ಸರ್, ನಾನು ಒಂದು ಮಿನಿಟ್ ಟೂ ಕ್ವಶನ್ ಕೇಳ್ತೀನಿ. ಚೊಂಬು ಚಿಪ್ಪು ಇತ್ತೀಚೆಗೆ ಕೇಳಿಸಿರುವಂತಹ ಸಿಕ್ಕಾಬಟ್ಟೆ ಸೌಂಡ್ ಮಾಡಿರುವಂತಹ ಎರಡು ವಸ್ತು.
ಕರೆಕ್ಟ್ ಅಲ್ವಾ ಅದು? ಕರ್ನಾಟಕಕ್ಕೆ ಚೊಂಬಾನೆ ಕೊಟ್ಟಿರೋದು ಅವರು. ಏನು ಕೊಟ್ಟಿದ್ದಾರೆ? ಚೊಂಬೆ ಕೊಟ್ಟಿರೋದು ಕರ್ನಾಟಕಕ್ಕೆ. ಅದು ನಮ್ಮ ದೇವೇಗೌಡರು ಅಕ್ಷಯ ಪಾತ್ರೆ ಅಂತಾರೆ. ಅವ್ರ ಪ್ರಕಾರದ ಅಕ್ಷಯ ಪಾತ್ರೆ ಇರ್ಬೋದು, ನಮ್ಮ ಪ್ರಕಾರ ಅಕ್ಷಯ ಪಾತ್ರೆ ಅಲ್ಲ. ನಮ್ಗೆ ಅಕ್ಷಯ ಪಾತ್ರೆ ಬೇಕಾದ್ದೆಲ್ಲ ಸಿಗೋದು ಬೇಕಾಗಿಲ್ಲ, ನಮಗೆ ಬರಬೇಕಾಗಿತ್ತು ಬಂದು ಕೊಟ್ಟರೆ ಸಾಕು. ಅದು ಚೊಂಬೆ ಕೊಡ್ತಿದ್ದಾರೆ. ಅದು ಒಂದು ಉಪಮೆ. ಒಂದು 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 ದೇಶದಲ್ಲಿ ಜನ ಅದನ್ನು ಹೇಳಬೇಕಾದ್ರೆ ಅದನ್ನು ಒಂದು ವಿಡಂಬನೆಯಾಗಿ ಹೇಳ್ತಾರೆ. ಅದು ನಿಜ.
ಸರ್, ನಿಮ್ಮ ಲೆಕ್ಕ ಲೆಫ್ಟ್ ರೈಟ್?
ಮನುಷ್ಯತ್ವ, ಮಾನವೀಯತೆ, straight to the point.
Yes sir, ನಾನು ಒಂದು ಮಿನಿಟ್ ಟೂ ಕ್ವಶನ್ ಕೇಳ್ತೀನಿ. ಚೊಂಬು ಚಿಪ್ಪು ಇತ್ತೀಚೆಗೆ ಕೇಳಿಸಿರುವಂತಹ ಸಿಕ್ಕಾಬಟ್ಟೆ ಸೌಂಡ್ ಮಾಡಿರುವಂತಹ ಎರಡು ವಸ್ತು.
ಕರೆಕ್ಟ್ ಅಲ್ವಾ ಅದು? ಕರ್ನಾಟಕಕ್ಕೆ ಚೊಂಬಾನೆ ಕೊಟ್ಟಿರೋದು ಅವರು. ಏನು ಕೊಟ್ಟಿದ್ದಾರೆ? ಚೊಂಬೆ ಕೊಟ್ಟಿರೋದು ಕರ್ನಾಟಕಕ್ಕೆ. ಅದು ನಮ್ಮ ದೇವೇಗೌಡರು ಅಕ್ಷಯ ಪಾತ್ರೆ ಅಂತಾರೆ. ಅವ್ರ ಪ್ರಕಾರದ ಅಕ್ಷಯ ಪಾತ್ರೆ ಇರ್ಬೋದು, ನಮ್ಮ ಪ್ರಕಾರ ಅಕ್ಷಯ ಪಾತ್ರೆ ಅಲ್ಲ. ನಮ್ಗೆ ಅಕ್ಷಯ ಪಾತ್ರೆ ಬೇಕಾದ್ದೆಲ್ಲ ಸಿಗೋದು ಬೇಕಾಗಿಲ್ಲ, ನಮಗೆ ಬರಬೇಕಾಗಿತ್ತು ಬಂದು ಕೊಟ್ಟರೆ ಸಾಕು. ಅದು ಚೊಂಬೆ ಕೊಡ್ತಿದ್ದಾರೆ. ಅದು ಒಂದು ಉಪಮೆ. ಒಂದು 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 ದೇಶದಲ್ಲಿ ಜನ ಅದನ್ನು ಹೇಳಬೇಕಾದ್ರೆ ಅದನ್ನು ಒಂದು ವಿಡಂಬನೆಯಾಗಿ ಹೇಳ್ತಾರೆ. ಅದು ನಿಜ.
ಸರ್, ನಿಮ್ಮ ಲೆಕ್ಕ ಲೆಫ್ಟ್ ರೈಟ್?
ಮನುಷ್ಯತ್ವ, ಮಾನವೀಯತೆ, ಸ್ಟ್ರೇಟ್ ಟು the point.